ಬಹಳ ಒಂದು ಅಗತ್ಯವಾದಂಥದ್ದು ಮತ್ತು ನಾವು ಮಾತನಾಡಲೇಬೇಕಾದಂಥ, ಮಾಧ್ಯಮದಲ್ಲೇ ಚರ್ಚೆ ಮಾಡಬೇಕಾದಂಥದ್ದು, ಜೊತೆಗೆ ಜನರಿಗೆ ಮಾಹಿತಿಯನ್ನು ಕೊಡಬೇಕಾದಂಥ ಒಂದು ವಿಚಾರ, ಬಹಳ ಸುಂದರವಾದಂಥ ವಿಚಾರ. ಕರಾವಳಿಯಲ್ಲಿ ಹೈಕೋರ್ಟ್ ಪೀಠ ಸ್ಥಾಪನೆ. ಈ ವಿಚಾರ ಬಂದಾಗ ನೊರೋನ್ನ ಅವರೇ, ಇದು ಈ ವಿಚಾರ ಇವಾಗ ಬಂದಿರೋದು ಅಥವಾ ಹಿಂದಿನಿಂದ ಬಹಳ ವರ್ಷಗಳಿಂದ ಈ ಚರ್ಚೆಗಳು ನಡೀತಾ ಇದೆ?
ಈ ಚರ್ಚೆಗಳು ತುಂಬ ವರ್ಷದಿಂದ ನಡೀತಾ ಇದೆ. ಆದರೆ ಇತ್ತೀಚೆಗೆ ಅದು ಬಹಳವಾಗಿ ತೀವ್ರವಾಗಿ ಹೋರಾಟ ಪ್ರಾರಂಭ ಆಗಿದೆ.
ಹ್ಞೂ
ಯಾಕಂತ ಹೇಳಿದರೆ ಇವತ್ತು ಜನರು ಹಸಿದಿರುವುದು ಊಟಕ್ಕಿಂತ ಅಥವಾ ದ ಇದನ್ನು ಬಾಯಾರಿಕೆ ನೀರಿಗಿಂತ ಜಾಸ್ತಿಯಾಗಿ ನ್ಯಾಯಕ್ಕೋಸ್ಕರ ಈಗ ಭಯಂಕರ ಹಸಿವಿರುವುದು.
ಹಾಂ ಹಾಂ ಸರಿ.
ಆದ್ದರಿಂದ ಜನರಲ್ಲಿ ಸಹ ಒಂದು ಭಾವನೆ ಇದೆ, ನಮಗೆ ನ್ಯಾಯವಾಗಿ ತ್ವರಿತವಾಗಿ ಸಿಗಬೇಕು ಅಂತ ಹೇಳುವ ಭಾವನೆ ಜನರಲ್ಲಿ ಭಾಳಷ್ಟು ಇದೆ.
ಹೌದು
ಏನಾಗಿದೆ ಅಂತ ಹೇಳಿದರೆ, ಬ್ರಿಟಿಷರ ಹತ್ರ ನಾವು ಹೋರಾಡಿ ಸ್ವಾತಂತ್ರ್ಯ ತಗೊಂಡದ್ದು ಯಾಕೆಂದರೆ ನಮಗೆ ಅನ್ಯಾಯ ಆಗಬಾರ್ದು ಅಂತೇಳಿ.
ಸರಿ.
ಸ್ವಾತಂತ್ರ್ಯ ಸಿಕ್ಕಿ ನಮಗೆ ನ್ಯಾಯ ಸಿಗ್ತದೆ, ಆದರೆ ವಿಳಂಬ ಆಗ್ತಾ ಇದೆ. ಈಗ ಈಗ ವಿಳಂಬ ಆಗಬಾರ್ದು, ಕೂಡಲೇ ಒಂದು ನ್ಯಾಯ ಸಿಗಬೇಕು ಎಂಬ ಒಂದು ಉದ್ದೇಶದಿಂದ ಜನರ ಆ ಆಶೆ ಆಕಾಂಕ್ಷೆಗಳಿಗೆ ಸ್ಪಂದಿಸಿ ನಮ್ಮ ವಕೀಲರ ಸಂಘ ಏನು ಮಾಡ್ತಾ ಇದೆ ಅಂತ ಹೇಳಿದರೆ, ಏನಾದೊಂದು ಬೇಗ ತ್ವರಿತ ನ್ಯಾಯ ಸಿಗಲಿ.
ಸರಿ ಸರಿ ಹ್ಞೂ ಸರಿ ಸರಿ.
ಈ ಸಾಮಾನ್ಯವಾಗಿ ತಾವು ನೋಡಿ, ಕೆಳಗಿನ ಕೋರ್ಟ್ನಲ್ಲಿ ಒಂದು ಆರ್ಡರ್ ಆಗ್ತದೆ, ಟ್ರಯಲ್ ಕೋರ್ಟ್ನಲ್ಲಿ, ಟಪ್ಪಂದು ಹೈಕೋರ್ಟಿಗೆ ಹೋಗ್ತಾರೆ.
ಸರಿ.
ಹೈಕೋರ್ಟಿಗೆ ಹೋದರೆ ಒಂದು ಇಪ್ಪತ್ತು ಹತ್ತೈದು ವರ್ಷ ಬರೋದಿಲ್ಲ.
ಅಂದರೆ ಹೈಕೋರ್ಟ್ ಬ್ಯಾಂಗ್ಳೂರಲ್ಲಿದ್ದಾಗ ಹೈಕೋರ್ಟ್ ಪೀಠ ಯಾಕೆ ಬೇಕು ಮತ್ತು ಹೈಕೋರ್ಟ್ ಪೀಠ ಎಂದರೆ ಏನು ಅಂತ ಒಂದು ನಮ್ಮ ವೀಕ್ಷಕರಿಗೆ.
ಹಾಂ ಹೌದು, ಈಗ ಸಾಮಾನ್ಯವಾಗಿ ಯಾವುದೇ ಒಂದು ಕೇಸಸ್ಗಳು ಟ್ರಯಲ್ ಕೋರ್ಟ್ ನಾವು ಅಂತ ಹೇಳ್ತೇವೆ, ಅದು ಪ್ರತಿ ತಾಲೂಕಿನಲ್ಲಿ ಸಾಮಾನ್ಯವಾಗಿ ಇರ್ತದೆ. ತದನಂತರ ಒಂದು ಎಪಿಲ್ ಕೋರ್ಟ್ ಅಂತ ಹೇಳ್ತೇವೆ, ಅಲ್ಲಿ ಅದು ಸಾಮಾನ್ಯವಾಗಿ ಆ ಎರಡು ಮೂರು ತಾಲೂಕು ಒಂದಾಗಿ ಅಥವಾ ಕೆಲವು ತಾಲೂಕುಗಳಿಗೆ ಸೀನಿಯರ್ ಡಿವಿಷನ್ ಕೋರ್ಟ್ ಅಂತ ಇರ್ತದೆ. ಮತ್ತು ಡಿಸ್ಟ್ರಿಕ್ಟ್ ಜಿಲ್ಲಾ ನ್ಯಾಯಾಲಯ ಅಂತ ಇದೆ.
ಸರಿ.
ಈ ಜಿಲ್ಲಾ ನ್ಯಾಯಾಲಯ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಇರುವಂಥದ್ದು.
ಸರಿ.
ಆದರೆ ಈ ಎಲ್ಲ ಕಡೆ ಅಲ್ಲಿ ಬೇಕಂತೇಳಿ ಜಿಲ್ಲಾ ಕೇಂದ್ರವನ್ನು ಬಿಟ್ಟು ಈಗ ನಾವು ಪುತ್ತೂರಿನಲ್ಲಿಯೂ ನಮ್ಮ ಜ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯ ಇದೆ, ಇಲ್ಲದೆ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಇರಬೇಕಾಗಿತ್ತು.
ಸರಿ. ಹ್ಞೂ
ಈಗ ಇದರ ಮೇಲೆ ಅಪೀಲ್ ಹೋಗುವಾಗ ಹೈಕೋರ್ಟಿಗೆ ಅಪೀಲ್ ಹೋಗುವಂಥದ್ದು.
ಸರಿ.
ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದಾಗ ರಿಟ್ ಪಿಟಿಷನ್ಸ್ಗಳನ್ನು ಹಾಕಬೇಕಾದ್ರೆ ಹೈಕೋರ್ಟಿಗೆ ಹಾಕುವಂಥದ್ದು.
ಹಾಂ
ಈ ಸಂದರ್ಭದಲ್ಲಿ ನಮಗೆ ಏನಾಗುತ್ತದೆ ಅಂತ ಹೇಳಿದರೆ, ರಾಜಧಾನಿಯಲ್ಲಿ ಹೈಕೋರ್ಟ್ ಪೀಠ ಇರೋದು. ಸಾಮಾನ್ಯವಾಗಿ ರಾಜಧಾನಿಯಲ್ಲಿ ಹೈಕೋರ್ಟ್ ಪೀಠ ಸ್ಥಾಪನೆ ಮಾಡ್ತಾರೆ.
ಸರಿ.
ಈಗ ಈ Mangaluru ಇಂದ ಅಥವಾ ಈ ಕರಾವಳಿಯಿಂದ ಹೈಕೋರ್ಟಿಗೆ ಹೋಗಬೇಕಾದ್ರೆ, ಬೆಂಗಳೂರಿಗೆ ಹೋಗಬೇಕಾದ್ರೆ ತಮಗೆ ಬಸ್ ಆ ಘಾಟ್ ಸೆಕ್ಷನ್ ಹೋಗುವಾಗ ಕೆಲವೊಮ್ಮೆ ಘಾಟ್ ಸೆಕ್ಷನ್ನೇ ಕುಸಿದಿರ್ತದೆ, ತುಂಬ ಪ್ರಯಾಣ.
ಹ್ಞೂ ಹೌದು. ಹ್ಞೂ
ಮನುಷ್ಯರಿಗೆ ಟೈಮ್ ಅಂದರೆ ಬಹಳ ಇಂಪಾರ್ಟೆಂಟ್.
ಹೌದು ಹೌದು.
ಟ್ರೈನ್ನಲ್ಲೂ ಬಹಳಷ್ಟು ಟೈಮ್ ಹೋಗುತ್ತೆ. ಆದ್ದರಿಂದ ಫ್ಲೈಟ್ನಲ್ಲಿ ತುಂಬ ಅಲ್ಲಿ ಸಹ ಎಷ್ಟು ಕಡಿಮೆ ಅಂತ ಹೇಳಿದರು ಏರ್ಪೋರ್ಟ್ನಲ್ಲಿ ನಿಲ್ಲಕ್ಕೆ ಮತ್ತು ಇದಕ್ಕೆಲ್ಲ ತುಂಬ ಟೈಮ್ ಹೋಗ್ತದೆ, ಜನರಿಗೆ ತುಂಬ ಅನಾನುಕೂಲ ಆಗ್ತದೆ.
ಸರಿ.
ಆದ್ದರಿಂದ ಆ ಪೀಠ ಏನು ಹೈಕೋರ್ಟ್ ಪೀಠ ಅಂತ ಹೇಳ್ತಿದ್ದೇವೆ, ಅಂತಿಮವಾಗಿ ನಿರ್ಧಾರ ಆಗೋದು. ಮತ್ತು ಒಂದು ಹೆಜ್ಜೆ ಹೋದರೆ ಸುಪ್ರೀಂ ಕೋರ್ಟಿಗೆ, ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲ ಕೇಸ್ ಅಡ್ಮಿಟ್ ಆಗ್ತದೆ ಅಂತ ಇಲ್ಲ, ಅದು ಕೇವಲ ಅಂಥ ಬಹಳ ಕಡಿಮೆ ಕೇಸ್ಗಳು ಸುಪ್ರೀಂ ಕೋರ್ಟ್ನಲ್ಲಿ ಅಡ್ಮಿಟ್ ಆಗೋದು, ಇಲ್ಲದೆ ಹೈಕೋರ್ಟೇ ಅಂತಿಮ.
ಸರಿ. ಸರಿ.
ಆದ್ದರಿಂದ ರಾಜಧಾನಿಯಲ್ಲಿ ಇರುವಂಥ ಮಾತ್ರದಲ್ಲ, ನಮ್ಮ ಹತ್ತಿರ ಎಲ್ಲಿಯಾದರೂ ಸ್ಥಳದಲ್ಲಿ ನಮಗೊಂದು ನ್ಯಾಯ ಸಿಗಲಿಕ್ಕೆ ನಾವು ಒಂದು ಪೀಠ ಬೇಕು.
ಸರಿ. ಅಲ್ಲ, Mangaluru ಇನಲ್ಲಿ ಈಗ ಹೇಳುವಾಗ ಇಲ್ಲಿ ಹಡಗು ಅಂದರೆ ಬಂದರಿದೆ, ವಿಮಾನ ನಿಲ್ದಾಣ ಇದೆ, ಆಮೇಲೆ ರಸ್ತೆ ಇದೆ, ಟ್ರೈನ್ ಇದೆ, ಎಲ್ಲವೂ ಇದೆ ಅಂತ ಹೇಳ್ತಾರೆ.
ಸರಿ ಸರಿ
ಸರಿ,
ಹೀಗಿದ್ದರೂ ನೀವು ಹೇಳುವ ಪ್ರಕಾರ ವಿಳಂಬ ಎನ್ನುವಂಥದ್ದು ಕಾರಣಗಳು ಆಗಬಹುದು ಅಂತ. ಅದೇ ಆದ ಕಾರಣವಾಗಿ
ಸ್ವಾಮಿ, ವಿಳಂಬ ಅಂತ ಹೇಳಿದರೆ ಅಲ್ಲಿರುವ ನ್ಯಾಯಾಧೀಶರು ಇಷ್ಟೇ ಲಿಮಿಟ್ ಅಂತ ಇರ್ತದಲ್ವಾ, ಅಲ್ಲಿ ಮ್ಯಾಟ್ರಸ್ ಎಲ್ಲ ಸ್ಟೇಟಿಂದ ನೀರು ಹರಿತದೆ, ಅಲ್ಲಿಗೆ ಕೇಸಸ್ಗಳು ಹರಿತದೆ, ಅಲ್ಲಿ ಇಷ್ಟು ಹರಿತದೆಯಾ, ಇಲ್ಲಿಯ ಕೇಸ್ಗಳಿಗೆ ಪ್ರಾಮುಖ್ಯತೆ ಸಿಗಲಿಕ್ಕೆ ಕಷ್ಟ ಆಗ್ತದೆ.
ಹಾಂ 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 ಸರಿ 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 ಸರಿ
ಇಲ್ಲಿಯ Mangaluru ಅಥವಾ ಈ ಕರಾವಳಿ ಭಾಗದಲ್ಲಿ ಆದರೆ ಏನಾಗ್ತದೆ, Mangaluru ಇನೆಲ್ಲ ಕ ಭಾಗದಲ್ಲಿ ಇಲ್ಲಿ ಒಂದೇ ಕಡೆ ಇರ್ತದೆ, ತ್ವರಿತವಾಗಿ ನ್ಯಾಯವನ್ನು ಸಿಗ್ತದೆ.
ಹೌದು ಸರಿ.
ಅದಕ್ಕೋಸ್ಕರ ಹತ್ತು ಹದಿನೈದು ವರ್ಷ ಈಗ ಕೆಲವು ಸಿವಿಲ್ ಕೇಸಸ್ಗಳು ಹತ್ತು ನನ್ನದೇ ಇದೆ ಹತ್ತು ಹದಿನೈದು ವರ್ಷದ Highcourt ನಲ್ಲಿ ಪೆಂಡಿಂಗ್ ಆಗ್ತಾ ಇಲ್ಲ.
ಓಹೋ ಓಹೋ ಹೋ ಹಾಂ
ಅಲ್ಲಿ ಮೆಮೊ ಮೂವ್ ಮಾಡಿದರೆ ಇಲ್ಲ ಸರ್ ಅದಕ್ಕಿಂತ ಓಲ್ಡ್ ಮ್ಯಾಟರ್ಸ್ ಇದೆ ಅಂತ ಹೇಳ್ತಾರೆ, ಅದು ನಮಗೆ ಕಷ್ಟ.
ಹ್ಞೂ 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 ಈಗ ರಾಘವೇಂದ್ರ ಅವರೇ, ನಾವು ಕೇಳೋದು ಈಗ ಕರಾವಳಿ ಅಂದ ಕೂಡಲೇ ತಕ್ಷಣ ನಮಗೆ ಬರುವಂಥದ್ದು Mangaluru, Mangaluru ಮಾತ್ರ.
ಹಾಂ, ಖಂಡಿತ
ಬೇರೆ ತಾಲೂಕುಗಳು ಜಿಲ್ಲೆಗಳ ಬಗ್ಗೆ ನಾವು ಹೆಚ್ಚು ಮಾತಾಡೋದಿಲ್ಲ. ಆದರೆ ಇಲ್ಲಿ ಕರಾವಳಿಯಲ್ಲಿ ಹೈಕೋರ್ಟ್ ಪೀಠ ಸ್ಥಾಪನೆ ಅಂದ ಕ್ಷಣ ಯಾವ ಜಿಲ್ಲೆಗಳು ಇದ್ರ ಜೊತೆ Mangaluru ಜೊತೆ ಸೇರು?
ಖಂಡಿತ. ಸೊ ಕರಾವಳಿ ಕರಾವಳಿ ಪೀಠ, ಸಂಚಾರಿ ಪೀಠ ನಾವೇನು ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ.
ಹ್ಞೂ
ಸೊ ಇದಕ್ಕೆ ಚಿಕ್ಕಮಗಳೂರು, ಕೊಡಗು, Udupi, ಅದೇ ರೀತಿ ಕರಾವಳಿ ಭಾಗದ ಮುಂದೆ ಹೋದಾಗ ಕಾರವಾರ ತನಕ ನಾವು ಇದನ್ನು ಇಲ್ಲಿ ಕೇಳಬೇಕು.
ಹ್ಞೂ ಓಹೋ ಹೋ ಓ
ಆಗ ಇಲ್ಲಿ ಅಂತ ಇಲ್ಲಿಯ ಜನರಿಗೆ ಭಾಳ ಒಳ್ಳೆಯದಾಗ್ತದೆ.
ಹ್ಞೂ
ಮುಖ್ಯವಾಗಿ ನಾವು Mangaluru ಯಾಕೆ ನಾವು ಅದನ್ನು ಕೇಳ್ತಾ ಇದ್ದೇವೆ ಅಂತ ಹೇಳಿದರೆ, ಭೌಗೋಳಿಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಹೇಳುವಂಥ ನಮಗೆ ಎಲ್ಲ ಮೂಲ ಸೌ ಮೂಲಭೂತ ಸೌಕರ್ಯ ಇರುವಂತಹ ಒಂದು ಪ್ರದೇಶ.
ಸರಿ. ಹ್ಞೂ ಹಾಂ
ನಿಮಗೆ ಎಲ್ಲ ರಸ್ತೆ ವ್ಯವಸ್ಥೆ ಇದೆ, ವಿಮಾನದ ವ್ಯವಸ್ಥೆ ಇದೆ, ರೈಲ್ವೆ ವ್ಯವಸ್ಥೆ ಇದೆ, ಶಿಕ್ಷಣ ಕ್ಷೇತ್ರಗಳಿದೆ, ಇಂಡಸ್ಟ್ರೀಸ್ ಇದೆ.
ಸರಿ.
ಸೊ ಎಲ್ಲರಿಗೂ ಕೂಡ ಈ ಒಂದು ಕ್ಷೇತ್ರ ನಿಮಗೆ ಏನಾದರೂ ಡೆವಲಪ್ಮೆಂಟ್ ಆಗಬೇಕಾದ್ರೆ ಇಲ್ಲಿ ತ್ವರಿತವಾಗಿ ನ್ಯಾಯ ಸಿಕ್ಕಿದರೆ ಮಾತ್ರ ನಮ್ಮ ಈ ಪ್ರದೇಶಗಳು ಡೆವಲಪ್ಮೆಂಟ್ ಆಗ್ತದೆ.
ಹಾಂ ಹೌದು
ಆದ ಕಾರಣ Mangaluru ಇಗೆ ಬಂದರೆ ಈ ಒಂದು ನಾಲ್ಕು ಜಿಲ್ಲೆಗಳು, ಯಾಕಂತೇಳಿದರೆ ತಾವು ಗಮನಿಸ್ಬೋದು, ಮಳೆಗಾಲದಲ್ಲಿ ನಿಮಗೆ ಬೆಂಗಳೂರಿಗೆ ಹೋಗ್ಲಿಕ್ಕೂ ಸಮೇತ ಎಲ್ಲ ಕಡೆ ನಿಮಗೆ ಅಲ್ಲಿ ಭೂಕುಸಿತ ಆಗಿರ್ಬೋದು ಎಲ್ಲ, ಮತ್ತು ಮುನ್ನೂರ ಅರವತ್ತು ಕಿಲೋಮೀಟ್ರ್ ಆರು ಗಂಟೆ ಏಳು ಗಂಟೆ ಪ್ರಯಾಣ ಮಾಡಿ ಅಲ್ಲಿ ಹೋಗಬೇಕು.
ಹೌದು, ರಸ್ತೆ ಹೌದು
ನಂತರ ಅಲ್ಲಿಯ ಟ್ರಾಫಿಕ್ಗಳಿಗೆ ನಾವು ಸಿಲುಕಿಕೊಳ್ಬೇಕು, ನಂತರ ನಾವು ಅಲ್ಲಿ Highcourt ಪೀಠಕ್ಕೆ ಅಪ್ರೋಚ್ ಆಗಬೇಕು.
ಸರಿ.
ಸೊ ಇಂಥದ್ದೆಲ್ಲ ವಿಚಾರಗಳಿರುವಾಗ ನಮ್ಮ ಈ ಜನರಿಗೆ, ಯಾಕಂದರೆ ನೈನ್ಟೀನ್ ಸೆವೆಂಟಿ ತ್ರೀ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ ಆದಂಥ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್, ಸೊ ಹಲವಾರು ಭೂ ನ್ಯಾಯಮಂಡಳಿ ಕೇಸುಗಳು ಈಗಲೂ ಕೂಡ ಪೆಂಡಿಂಗ್ ಇದೆ.
ಹಾಂ ಹಾಂ ಹ್ಞೂ ಸರಿ.
ತುಂಬ ಜನ ಕೃಷಿಕರಿರ್ಬೋದು, ಎಲ್ಲರೂ ಕೂಡ ತಮ್ಮ ಒಂದು ನ್ಯಾಯಕ್ಕಾಗಿ Highcourt ಹೋಗುವಂತಹ ವ್ಯವಸ್ಥೆಗಳಿದ್ದಾಗ ನಮ್ಮ ಈ Mangaluru ಕರಾವಳಿ ಪ್ರದೇಶ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, Udupi ಇರ್ಬೋದು, ಇಲ್ಲಿಯ ಜನರಿನ ಸಾಧಾರಣವಾಗಿ ನಲವತ್ತು ಪ್ರತಿಶತಕ್ಕೆ ಪ್ರತಿಶತಕ್ಕಿಂತ ಹೆಚ್ಚು ಕೇಸುಗಳು ಇವತ್ತು ಬೆಂಗಳೂರಿನಲ್ಲಿ ಈ Mangaluru ಇನ ಭಾಗದ ಅಥವಾ ಈ ನಾಲ್ಕು ಜಿಲ್ಲೆಯ ಭಾಗದ ಕೇಸುಗಳು ಪೆಂಡಿಂಗ್ ಇದೆ.
ಹಾಂ ಹಾಂ ಸರಿ. ಹ್ಞೂ ಓ ಹಾಂ ಹಾಂ ಹಾಂ
ಸೊ ಆದ ಕಾರಣ Mangaluru ಲ್ಲಿ ಮಾಡಿದಾಗ ಇದೆಲ್ಲರಿಗೂ, ಬಡವರಿಗೂ, ಇಲ್ಲಿ ಆಗು ಆಗುವಂಥ ಕೈಗಾರಿಕಾ ಪ್ರದೇಶ ಇಂಪ್ರೂವ್ಮೆಂಟ್ಸ್ ಇರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಬ್ಯಾಂಕಿಂಗ್ ಕ್ಷೇತ್ರಗಳಿರ್ಬೋದು, ಎಲ್ಲದಕ್ಕೂ ಕೂಡ ಇದು ಬಹಳ ಅನುಕೂಲವಾಗ್ತದೆ ಹೇಳುವಂಥದ್ದು ನಮ್ಮ ಮಾಡಿದರೆ
ಸರಿ ಸರಿ. ಹ್ಞೂ Mangaluru ಲ್ಲಿ ಮಾಡಿದರೆ ಅಂದರೆ ಕೇವಲ Mangaluru ಅಂದರೆ ಬರೀ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಬೇರೆ ಜಿಲ್ಲೆಗಳು ಒಳಗೊಂಡಾಗೆ ಮಾಡ್ತಾ ಇದ್ದೀರಿ ಅಂತ.
ಬೇರೆ ಜಿಲ್ಲೆಗಳನ್ನು ನಾವು ಒಳಗೊಂಡಂತೆ ನಾವು ಮಾಡಬೇಕು.
ಅಂದರೆ ಈಗ ಈ ಪೀಠ ಬಂದ ಕೂಡಲೇ, ಅಂದರೆ ಈಗಾಗಲೇ ಸರ್ ಅವರು ನರೋನ್ ಅವರು ಹೇಳಿದರು ಅನುಕೂಲತೆಗಳ ಬಗ್ಗೆ ಏನು ಅಂತ, ಮತ್ತಷ್ಟು ಅದನ್ನು ವಿವ ವಿವರಣೆ ಮಾಡಿ ಹೇಳ್ಬೋದಾ ಅನುಕೂಲತೆಗಳು?
ಈಗ ಅನುಕೂಲತೆಗಳು ಮುಖ್ಯವಾಗಿ ನೋಡಿ, ಇದು ಇಲ್ಲಿ ತುಳುನಾಡು ಫಾರ್ ಎಕ್ಸಾಂಪಲ್ ಆಯಿತಾ, ನಮ್ಮ ಒಂದು ಭಾಷೆ ಸಂಸ್ಕೃತಿ ಒಂದು ವಿಭಿನ್ನ.
ಹಾಂ, ಸರಿ. ಸರಿ.
ಈಗ ಬೆಂಗಳೂರಲ್ಲಿ ಹೋದರೆ ನೀವು ಕನ್ನಡವೇ ಮಾತಾಡಬೇಕು, ಇಂಗ್ಲೀಷಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಅಂಥ ಒಂದು ಮಾತಾಡಬೇಕು.
ಸರಿ.
ಈಗ Mangaluru ಇನಲ್ಲಿ ಇಲ್ಲಿ ದಕ್ಷಿಣ ಕನ್ನಡ ಕರಾವಳಿಯಲ್ಲಿ ಮೂಲಗಿಣಿ ಅಂತ ಇದೆ, ಅದು ಆ ಸೈಡ್ನಲ್ಲಿ ಎಲ್ಲೂ ಇಲ್ಲ, ಮೂಲಗಿಣಿ ಕಾನ್ಸೆಪ್ಟ್ ಇಲ್ಲ.
ಹಾಂ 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 ಸರಿ. ಹ್ಞೂ ಹ್ಞೂ
ಈ ಹಳೆಯ ಸಂತಾನ ಕಾನೂನಿದೆ, ಅದೆಲ್ಲ ಅಲ್ಲಿ ಇಲ್ಲ ಅಂತ ಹಲವಾರು ವಿಚಾರಗಳು ಏನು ಈ ಭೌಗೋಳಿಕ ಪ್ರದೇಶಕ್ಕೆ ಇದೆಯೋ ಅದು ಆ ಪ್ರದೇಶಗಳಲ್ಲಿ ಇಲ್ಲ.
ಸರಿ. ಸರಿ ಸರಿ. ಹ್ಞೂ ಸರಿ. ಹಾಂ ಹಾಂ ಹಾಂ
ಮತ್ತು ಅದಕ್ಕೆ ಆ ಆ ಒಂದು ಎಕ್ಸ್ಪರ್ಟೈಸ್ ಇರುವವರು ಇಲ್ಲಿ Mangaluru ಇನಲ್ಲಿ ಅಥವಾ ಈ ಕರಾವಳಿಯಲ್ಲಿ ಇರುವುದರಿಂದ ಅದು ಅವರಿಗೆ ಕರಾವಳಿಯ ಪೀಠದಾದರೆ ಅದು ಸುಲಭವಾಗಿ ಅವರಿಗೆ ಒಂದು ನ್ಯಾಯದಾನವನ್ನು ಸಿಗ್ತದೆ.
ಹ್ಞೂ ಸರಿ. ಸಿಗ್ತದೆ.
ಎರಡನೇದಾಗಿ ತಾವು ನೋಡಿ, ಜನರಿಗೆ ಪಾಪ ಅಲ್ಲಿ ಹೋಗುವಂಥದ್ದು ಖರ್ಚು, ಅಲ್ಲಿ ಹೋಟೆಲ್ನಲ್ಲಿ ನಿಲ್ಲಲಿಕ್ಕೆ.
ಹ್ಞೂ ಸರಿ.
ಈಗ ನೋಡಿ, ಸಮಯ ಅಂತ ಹೇಳಿದರೆ ಈಗ ಹಣ ಒಂದು ಒಂದು ನಿಮಿಷ ಸಹ ಇಂಪಾರ್ಟೆಂಟ್.
ಹ್ಞೂ ಹೌದು ಹೌದು.
ಅಂಥದ್ರಲ್ಲಿ ಎಷ್ಟು ಗಂಟೆ ಅವರು ವ್ಯಯ ಮಾಡಲಿಕ್ಕೆ ಬೇಕು ಅಲ್ಲಿ ಹೋಗಲಿಕ್ಕೆ?
ಸರಿ. ಹಾಂ.
ಮೂರನೇದಾಗಿ ನೋಡಿ, ಅಲ್ಲಿ ಫೋನ್ ಮಾಡ್ತಾರೆ.
ಈಗ ನೀವು ಹೇಳಿದ ಹಾಗೆ ನಮಗೆ ಒಂದು ಕರೆ ಬಂತು.
ಆಯಿತು, ಎಸ್, ಆಯ್ತು
ನೊರನ್ ಅವರೇ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕರೆ ಬಂದಿದೆ, ನಾವು ಅವರ ಕರೆಯನ್ನು ಸ್ವೀಕಾರ ಮಾಡೋಣ. ನಮಸ್ಕಾರ.
ಹಲೋ ಸರ್, ನಮಸ್ತೆ.
ನಮಸ್ಕಾರ.
ನಮಸ್ಕಾರ, ನಾವು Highcourt ಪೀಠಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ.
ಹಾಂ ಹಾಂ
Mangaluru ಜಿಲ್ಲೆಗೆ ಬಂದದ್ದು ಬಹಳ ಒಂದು ಉಪಯೋಗ ಆಗ್ತದೆ.
ಹಾಂ ಸರಿ ಸರ್.
ಯಾಕೆಂದ್ರೆ ಇಲ್ಲಿ ಒಂದು ನಮಗೆ ಒಂದು ಶುದ್ಧವಾಗಿ ಒಂದು ನ್ಯಾಯ ಸಿಗ್ಬೋದು ಅಂತ ಒಂದು ಭರವಸೆ ಉಂಟು.
ಸರಿ.
ಯಾವುದಾದ್ರ ಯಾವುದಾದ್ರು ಕಷ್ಟ ಇಲ್ಲ, ಎಲ್ಲಿ ತನಕ ಹೋಗ್ಬೇಕು, ಆ ಜಾಗಕ್ಕೆ ಹೋಗ್ಬೇಕು, ಈ ಜಾಗ ಬೇಕು, ತಲೆಕೆಡಿಸುವಂಥದ್ದೇ ಇಲ್ಲ ನಮ್ಮ ಅದಕ್ಕೆ.
ಹೌದು. ಸರಿ.
Thank you ಹೇಳ್ತಾ ಇದ್ದೇನೆ.
ಏನೋ ಆಯ್ತು ಆಯಿತು. ಭಾಳ ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ, ತುಂಬ thanks. ನೋಡಿ, ನೀವು ವಿಚಾರಗಳನ್ನು ಹೇಳುವಾಗಲೇ ವೀಕ್ಷಕರ ಕಡೆಯಿಂದ ಕರೆ ಬಂತು, ತಾವು ಮತ್ತೆ ಅದನ್ನು ಮುಂದುವರಿಸಿ ಹೇಳಿ.
ಸರ್. ಈಗ ನೋಡಿ, ಕೆಲವೊಮ್ಮೆ ಫೋನ್ ಮಾಡ್ತಾರೆ ಇಲ್ಲಿಂದ.
ಹಾಂ
ಫೋನ್ ಮಾಡಿದ್ರೆ ವಕೀಲರಿಗೆ ಅದು ತೆಗೆಯುವಂಥ ಪುರ್ಸೊತ್ತು ಕೂಡ ಇರುವುದಿಲ್ಲ.
ಸರಿ.
ಈಗ ಅವರು ಇಲ್ಲಿ ಅಲ್ಲಿಂದ ಬೆಂಗಳೂರಿಗೆ ಫೋನ್ ತೆಗೆಯುವುದಿಲ್ಲ ಅಂತೇಳಿ ಬೆಂಗಳೂರಿಗೆ ಹೋಗಲಿಕ್ಕೆ ಆಗ್ತದಾ?
ಹೌದು ಹೌದು ಹೌದು.
ಆಗೋದಿಲ್ಲ. Mangaluru ಲ್ಲಿದ್ದರೆ ಇಲ್ಲಿ ಬಂದು ಕೇಳ್ಬೋದು, ವಕೀಲರ ಕಚೇರಿಗೂ ಕೇಳ್ಬೋದು, ಏನಾಯಿತು ವಕೀಲರೇ ಅಂತ ಕೇಳ್ಬೋದು.
ಹ್ಞೂ ಸರಿ. ಹ್ಞೂ
ಮತ್ತು ಇಲ್ಲಿ ಪ್ರಕರಣ ಆಗುವಾಗ ಅವರು ಖುದ್ದಾಗಿ ಹಾಜರಾಗ್ಬೋದು, ಆ ಪರ್ಸನಲಿ ಆಗಿ ಫಾಲೋ ಮಾಡ್ಬೋದು.
ಹಾಂ ಸರಿ.
ನೋಡಿ, ಇದು ಅಡ್ವಾಂಟೇಜಸ್.
ಹ್ಞೂ
ಅಲ್ಲಿ ದೂರದಿಂದ ಇರೋದ್ರೆ ಆಗೋದಿಲ್ಲ.
ಹೌದು ಹೌದು
ನೋಡಿ, ಈ ಸುಪ್ರೀಂ ಕೋರ್ಟ್ ಈಗ ಡೆಲ್ಲಿಯಲ್ಲಿ ಮಾತ್ರ ಇದೆ.
ಹೌದು.
ಪಾರ್ಲಿಮೆಂಟರಿ ಕಮಿಟಿ ಒಂದು ಮಾಡಿದರು, ಈ ಸುಪ್ರೀಂ ಕೋರ್ಟನ್ನು ಕೂಡ ಪೀಠವನ್ನು ಬೇರೆ ಬೇರೆ ಮಾಡಬೇಕಾ ಅಂತ ಹೇಳಿ.
ಹ್ಞೂ ಓಹೋ ಹೋ.
ಪಾರ್ಲಿಮೆಂಟ್ರಿ ಕಮಿಟಿಯವರು ಹೇಳಿದರು, ಇಲ್ಲ ಬೇರೆ ಬೇರೆ ಕಡೆ ಆಗಬೇಕು, ಜನರಿಗೆ ಮನೆ ಬಾಗಿಲಿಗೆ ನ್ಯಾಯ ಬರಬೇಕು ಅಂಥೇಳಿ.
ಹ್ಞೂ ಸರಿ.
ಜನರಿಗೆ ಮನೆ ಬಾಗಿಲಿಗೆ ನ್ಯಾಯ ಬಂದರೆ ಮಾತ್ರ ಅಲ್ವಾ? ಈಗ ನೋಡಿ, ಎಲ್ಲ ನಿಮಗೆ ಮನೆ ಬಾಗಿಲಿಗೆ ಬರ್ತಾ ಉಂಟು.
ಸರಿ.
ಸರ್ಕಾರಿ ಸೇವೆಗಳು ಸಹ ಅಲ್ಲಲ್ಲಿ ನಿಮಗೆ ಹತ್ತಿರದಲ್ಲಿ ಬರ್ತಾ ಇವೆ.
ಹೌದು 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 ಹೌದು.
ಹಾಂ, ಎಲ್ಲ ಸೇವೆಗಳು ಈಗ ಸಿಕ್ತು ಕಷ್ಟ ಅಂತೇಳಿದರೆ ಈ ನ್ಯಾಯದಾನ ಮಾತ್ರ ದೂರದಿಂದ ನಾವು ತಗೊಳ್ಬೇಕು.
ಹಾಂ ಓಹೋ ಹೋ.
ಉಳಿದ ಎಲ್ಲ ಸೇವೆಗಳು ನಿಮಗೆ ಮನೆ ಬಾಗಿಲಲ್ಲಿದೆ, ಎಲ್ಲವೂ ಇದೆ, ಎಲ್ಲ ಮನೆ ಬಾಗಿಲಿದೆ, ಹತ್ತಿರದಲ್ಲಿ ಇದೆ.
ಎಲ್ಲವೂ ಈಗ ಆನ್ಲೈನಲ್ಲಿ ಮನೆಗೆ ಎಲ್ಲವೂ ಎಲ್ಲವೂ ಲಭ್ಯ, ವೈದ್ಯಕೀಯ ಮನೆಯಲ್ಲಿ ಲಭ್ಯ, ಈಗ ಎಲ್ಲ ಮನೆ ಬಾಗಿಲಿದೆ. ಹಾಂ ಹಾಂ
ಇದು ನ್ಯಾಯ ಮನುಷ್ಯನಿಗೆ ಈ ಭೂಲೋಕ ಸೃಷ್ಟಿಯಾಗಿದ್ದರಿಂದ ನ್ಯಾಯ ಎಂಬುದು ಜನರಿಗೆ ಬಹಳ ಒಂದು ಇಂಪಾರ್ಟೆಂಟ್.
ಸರಿ, ಹೌದು ಹೌದು.
ಅದೊಂದು ಸಿಕ್ಕಿದ್ರೆ ಬಹಳ ಸಂತೋಷ.
ಬೇರೆ ಎಲ್ಲಿ ಇದೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಪೀಠ ರಾಘ?
ಬೆಂಗಳೂರು ಈಗ ಕರ್ನಾಟಕದಲ್ಲಿ ನಾವು ಹೇಳಿದ್ರೆ ಧಾರವಾಡದಲ್ಲಿದೆ, ಗುಲ್ಬರ್ಗದಲ್ಲಿದೆ, ಬೆಂಗಳೂರಲ್ಲಿದೆ.
ಹಾಂ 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 ಓ ಓಹೋ, ಅಂದರೆ
ಸೊ ಮಹಾರಾಷ್ಟ್ರದಲ್ಲಿ ಇಡೀ ರಾಜ್ಯದಕ್ಕೆ ಈಗ ನಾಲ್ಕನೇದಂತ ಮೊನ್ನೆ ಕೊಲ್ಲಾಪುರದಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಓ ಕೊಲ್ಲಾಪುರದಲ್ಲೇ ಪ್ರಾರಂಭ ಮಾಡಿದ್ದಾರೆ.
ಸೊ ನಮ್ಮ ಕರ್ನಾಟಕದಲ್ಲಿ ನಾಲ್ಕನೇ Highcourt ಪೀಠ ಸ್ಥಾಪನೆ ಆಗಬೇಕು, ಅದು Mangaluru ಲ್ಲಿ ಆಗಬೇಕು. Sir M P Noronha sir ಹೇಳಿದಾಗ ನಾನು ಪುನಃ ನಾನು ಕೂಡಿಸ್ತೇನೆ. ಏನಂತ ಹೇಳಿದರೆ, ಈಗ ಸರ್ಕಾರ ಕೆಲವು ಯೋಜನೆಗಳನ್ನು ಹಾಕಿದೆ. ಏನಂತ ಹೇಳಿದರೆ, ಮನೆ ಬಾಗಿಲಿಗೆ ನ್ಯಾಯದಾನವನ್ನು ಒದಗಿಸಬೇಕು, ಅದು ಅಲ್ಲದೆ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅಂತ ಹೇಳೋದು.
ಸರಿ. ಹ್ಞೂ
ಕಾನೂನು ಸೇವೆಗಳ ಪ್ರಾಧಿಕಾರ ಪ್ರತಿ ಎರಡು ತಿಂಗಳಿಗೊಮ್ಮೆ ಕಾ ಲೋಕ ಅದಾಲತ್ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯದಾನದ ಮೂಲಕ ಅಥವಾ ಅದರ ಸಂಧಾನದ ಮೂಲಕ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದೆ.
ಸರಿ.
ಇನ್ನೊಂದು ವಿಚಾರ, ಸೊ ಎಂ ಪಿ ನವರನ್ ಸರ್ ಹೇಳಿದೆ ಏನಂತ ಹೇಳಿದರೆ, ನಮಗೆ ಅಡ್ವೊಕೇಟ್ಸ್ಗಳನ್ನು ಕಾಂಟ್ಯಾಕ್ಟ್ ಮಾಡುವಂಥದ್ದು ತಾವು ಗಮನಿಸ್ಬೋದು.
ಹಾಂ
ಏನಂತ ಹೇಳಿದರೆ, ಬೆಂಗಳೂರಿನಲ್ಲಿ ಇರುವಂತಹ ಹೈಯೆಸ್ಟ್ ಮಂದಿಯ ವಕೀಲರುಗಳು ಕೂಡ Mangaluru ಇನ ಈ ಕರಾವಳಿ ಭಾಗದ ವಕೀಲರುಗಳು ಬಹಳ ಒಳ್ಳೆ ರೀತಿಯಲ್ಲಿ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ ಅಂದರೆ Mangaluru ಇನವರು ಅಲ್ಲಿ ಇದ್ದಾರೆ, ಬ್ಯಾಂಗ್ಳೂರಲ್ಲಿದ್ದಾರೆ.
ಈವನ್ ಕೆ ಎಂ ನಟರಾಜ್ ಇರ್ಬೋದು, ಆ ಕರಾವಳಿ ಭಾಗದ ಅವರು ಇದ್ದಾರೆ, ಬಿ ವಿ ಆಚಾರ್ ಇರ್ಬೋದು, ಅವರು ಕರಾವಳಿ ಭಾಗದ ಇನ್ನು ಹೋದಂತಹ ಅಡ್ ತುಂಬ ಜನ.
ಓಹೋ ಹೋ ಹಾಂ ಹಾಂ ಹಾಂ
ಈಗ ಪಿ ಪಿ ಹೆಗಡೆ ಅವರು ಕೂಡ ಅಲ್ಲಿ Mangaluru ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಓಹೋ ಸರಿ.
ಈಗಿನ ಅಡ್ವೊಕೇಟ್ ಜನರಲ್ ಸರ್
ಈಗಿನ ಅಡ್ವೊಕೇಟ್ ಜನರಲ್ ಕೂಡ
ಹಾಂ ಹಾಂ
ಮೂಲ ಮೂಲತಃ ಇಲ್ಲಿ
ಅಲ್ಲಿ ಮೂಲ ಮೂಲತಃ ಇಲ್ಲಿ ಶಶಿಕರಣ್ ಶೆಟ್ಟಿ ಅಂತೇಳಿ.
ಓಹೋ ಹೋ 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 ಹ್ಞೂ
ಸೊ ಎಲ್ಲರೂ ಕೂಡ ಸೊ ಹೆಚ್ಚಿನ ಜನ ಈ ಕರಾವಳಿ ಭಾಗದ ಅಡ್ವೊಕೇಟ್ಸ್ನವರು ಬೆಂಗಳೂರಿನಲ್ಲಿ ತಮ್ಮ ಒಳ್ಳೆಯ ರೀತಿಯ ಪ್ರಾಕ್ಟೀಸನ್ನು ಮಾಡಿ ಜನರಿಗೆ ನ್ಯಾಯ ಸಿಗುವಂಥ ಕೆಲಸ ಮಾಡ್ಬೋದು ಮಾಡ್ತಾ ಇದ್ದಾರೆ. ಅದೇ ರೀತಿ Highcourt ಎಲ್ಲೇ ಆದರೆ ನಾವು ಅದಕ್ಕಿಂತಲೂ ಹೆಚ್ಚು ಅವರಿಗೆ.
ಹೌದು ಹೌದು. ರಾಘವೇಂದ್ರ, ಒಂದು ಕರೆ ಇದೆ, ನೋಡೋಣ. ಹಲೋ, ನಮಸ್ಕಾರ.
ನಾರಾಯಣ ಅಡುಗರು ಮಾತನಾಡೋದು Mangaluru ಇಂದ.
ಹಾಂ ಹಾಂ ಹೇಳಿ ಸರ್, ಹೇಳಿ.
ಕೇಳ್ತಾ ಉಂಟಲ್ಲ?
ಹಾಂ, ಏ ಕೇಳಿಸ್ತಾ ಇದೆ, ಮಾತಾಡಿ ಸರ್.
ಹ್ಮ್ ಇದು ನಮ್ಮ ಈ ಕರಾವಳಿಯಲ್ಲಿ Highcourt ಪೀಠ ಸ್ಥಾಪನೆ ಇದೆ ಅಲ್ಲ, ಇದೊಂದು ಆ, ಒಳ್ಳೆಯ ಜನಾಭಿಪ್ರಾಯ ಬಗ್ಗೆ ನಾವು ನೋಡ್ ನೋಡಿದಾಗ ಇಲ್ಲಿ ನಮ್ಮದು ಈ ಕರಾವಳಿ ಕರ್ನಾಟಕದಲ್ಲಿ Udupi ಮತ್ತೆ ಕೊಡಗು ಆಗಲಿ, ಅದೇ ರೀತಿಯಾಗಿ ಕಾರವಾರ ಮತ್ತೆ ಶಿವಮೊಗ್ಗ, ಈ ಜಿಲ್ಲೆಗಳು ಇಲ್ಲಿ ಬರುವಂತ ಬರುವಂಥದ್ದು.
ಹೌದು. ಹ್ಞೂ ಹ್ಞೂ ಹೌದು. ಹಾಂ ಸರಿ.
ಸೊ ಆ ರೀತಿಯಾಗಿ ಈಗ ಜನಸಾಮಾನ್ಯರಿಗೆ ನಮಗೆ ಎಲ್ಲರಿಗೂ ಸಹ ಹೋಗ್ಲಿಕ್ಕೆ ಅಲ್ಲಿ ಬೆಂಗಳೂರು ತುಂಬಾ ಕಷ್ಟ ಆಗ್ತದೆ ಹಾಗೆ.
ಹೌದು ಹೌದು, ನೊರನವರದ್ದು ವಿಚಾರ ಹೇಳಿದರು ಈಗ.
ಸೊ ಆ ನಿಟ್ಟಿನಲ್ಲಿ ನಾವು
ಹೌದು ಹೌದು. ಮತ್ತು
ನಾವು ಆ ನಿಟ್ಟಿನಲ್ಲಿ ನಾವು ಈಗ ಇದನ್ನು
ಹಾಂ ಹಾಂ
ಈ ನಮ್ಮ ಸಮ ಸಮಾಜದಲ್ಲಿ ಈಗ ಎಲ್ಲರ ಅಭಿಪ್ರಾಯ ನಾವು ಕೇಳಬೇಕು ಇದರಲ್ಲಿ.
ಹ್ಞೂ
ಸೊ ಆ ಅಭಿಪ್ರಾಯ ಕೇಳುವಾಗ ಈಗ ಬಹಳಷ್ಟು ಅಭಿಪ್ರಾಯಗಳು ಪರವಾಗಿ ಬರ್ತದೆ ಮತ್ತು ವಿರೋಧವಾಗಿ ಬರ್ತದೆ.
ಹೌದು. ಹ್ಞೂ ಸರಿ.
ನಾವು ಎರಡನ್ನೂ ಸಹ ನಾವು ಸ್ವೀಕಾರ ಮಾಡ್ಬೇಕಿಲ್ಲಿ. ಹಾಗೆ ಆ ಸ್ವೀಕಾರ ಮಾಡಿಕೊಂಡು ಅಭಿಪ್ರಾಯವನ್ನು, ಅಂದ್ರೆ ಈಗ ಎಷ್ಟು ಜನ ನಾವು ಫಾರ್ ಆಗಿ ಹೇಳಿದ್ದಾರೆ, ಎಷ್ಟು ಜನ ಅಪೋಸಿಟ್ ಆಗಿ ಹೇಳಿದ್ದಾರೆ, ಅದನ್ನು ನಾವು ಈಗ ಪರಿಗಣನೆ ತೆಗೆ ತೆಗೆದುಕೊಂಡು ಸೊ ಈ ಪೀಠ ಸ್ಥಾಪನೆ ಯಾಕೆ ಬೇಕು ಅಂತ ಹೇಳಿ, ಅದೇ ರೀತಿಯಾಗಿ ಅದಕ್ಕೆ ಎಲ್ಲಿ ವ್ಯವಸ್ಥಿತವಾಗಿ ಜಾಗ ಬೇಕು.
ಹಾಂ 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 ಹ್ಞೂ ಹೌದು. ಹ್ಞೂ ಹೌದು ಹೌದು. ಸರಿ, ಹಾಂ, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಕೇಳ್ತೇನೆ ನಾನು.
ಸೊ ಅದರ ಹೌದು, ಹಾ, ಆ ಬಗ್ಗೆ ನಮಗೆ ಒಂದು ಮಾಹಿತಿ ಕೊಡಬೇಕು.
ಒಳ್ಳೆ ಪ್ರಶ್ನೆ ಹೇಳಿದ್ರಿ. ಹೌದು, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಜಾಗ ಎಲ್ಲಿ ಬೇಕು ಎನ್ನುವಂಥದ್ದು ಸಾಮಾನ್ಯವಾಗಿ ಪರವಾಗಿ ಇದ್ದಾರೆ ಎಲ್ಲರೂ.
ಹೌದು.
ಜಾಗ ಎಲ್ಲಿ ಬೇಕು ಎನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ರಾಘವೇಂದ್ರ ಅವರು ಅದ್ರ ಬಗ್ಗೆ ಏನಾದರೂ?
ಖಂಡಿತವಾಗಿ ಸೊ ನಾ ಈಗ ಜನರ ಒಂದು ಅಭಿಪ್ರಾಯಗಳ ಬಗ್ಗೆ ಈಗಾಗಲೇ ನಾವು Mangaluru ವಕೀಲರ ಸಂಘ ಹಾಗೂ ನಮ್ಮೊಂದು ಹೋರಾಟ ಸಮಿತಿ ಏನಿದೆ ಪ್ರತಿಯೊಬ್ಬರನ್ನು ಸಂಪರ್ಕಿಸುವಂಥ ಕೆಲಸ ಮಾಡಿದ್ದೇವೆ ನಾವು.
ಸರಿ.
ಕಡೆ ಇರ್ಬೋದು, ಅಡ್ವ ಇದು ಇಂಜಿನಿಯರ್ ಅಸೋಸಿಯೇಷನ್ ಇರ್ಬೋದು, ಡಾಕ್ಟರ್ಸ್ ಅಸೋಸಿಯೇಷನ್ ಇರ್ಬೋದು, ಬಿ ಎಮ್ ಎಸ್ ಸಂಸ್ಥೆ ಇರ್ಬೋದು, ಕಾರ್ಮಿಕರ ಸಂಸ್ಥೆ ಇರ್ಬೋದು, ಎಲ್ಲರನ್ನೂ ನಾವು ಸ ಅವ್ರ ಹತ್ರ ಹೋಗಿ ಅವರ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಶಿಕ್ಷಣ ಪ್ರತಿಯೊಂದು ಶಿಕ್ಷಣ ಸಂಸ್ಥೆ, ಬೆಸೆಂಟ್ ಕಾಲೇಜ್ ಇರ್ಬೋದು, ಎಲೋಷಿಯಸ್ ಇರ್ಬೋದು, S D M law college ಇರ್ಬೋದು, ಎಲ್ಲರನ್ನೂ ಕೂಡ ನಾವು ಮೀಟಾಗಿ ಅವರಿಂದ ಅಭಿಪ್ರಾಯಗಳನ್ನು ಕಳಿಸಿದಾಗ ಪ್ರತಿಯೊಬ್ಬರಿಗೂ ಕೂಡ Highcourt ಪೀಠ ಆಗಬೇಕು ಹೇಳುವಂಥದ್ದು ಒಂದು ಅಭಿಪ್ರಾಯ ಇದೆ.
ಹಾಂ. ಹ್ಞೂ. ಹಾಂ.
ಈಗಾಗಲೇ ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಕಾನೂನು ಕಾಲೇಜಿನ ವಿಚಾರ ಸಂಬಂಧಿಸಿದಂತೆ ಈಗ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರು ಕಾನೂನು ಕಾಲೇಜುಗಳಿದೆ.
ಓಹೋ ಹೋ.
ಮೊದಲು ಮೂರು ಮಾತ್ರ ಕಾನೂನು ಕಾಲೇಜುಗಳಿತ್ತು, Puttur, Sullia, S D M law college ಹಾಗೆ Mangaluru ಲ್ಲಿ.
ಹ್ಞೂ.
ಈಗ ಸೈಂಟ್ ಅಲೋಷಿಯಸ್ ಕಾಲೇಜ್ ಆಗಿದೆ, ಆಳ್ವಾಸಲ್ಲಿ ಲಾ ಕಾಲೇಜ್ ಆಗಿದೆ, ಶಿರ್ತಾಡಿಯಲ್ಲಿ ಲಾ ಕಾಲೇಜ್ ಆಗಿದೆ.
ಸರಿ.
ಸೊ ಆ ವಿದ್ಯಾರ್ಥಿಗಳಿಗೂ ಕೂಡ ಅಲ್ಲಿಯ ಒಂದು Highcourt ಬಂದಾಗ ಅವರಿಗೆ ಕಾನೂನು ಬಗ್ಗೆ ಅಪ್ಡೇಟ್ಸ್ಗಳಾಗ್ತದೆ.
ಹೌದು.
ಇನ್ನೊಂದು ಜಾಗ ಎಲ್ಲಿ ಅಂತ ಹೇಳುವಂಥದ್ದು, ಈಗ ನಾವು ಸಂಚಾರಿ ಪೀಠಕ್ಕಾಗಿ ಫಸ್ಟಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಉಸ್ತುವಾರಿ ಸಚಿವರುಗಳಿಗೆ, ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳಿಗೆ ನಾವು ಈಗಿನ ಹಳೆಯ ಜಿಲ್ಲಾಧಿಕಾರಿ ಕಟ ಕಟ್ಟಡ ಏನಿದೆ ಅದು Highcourt ಪೀಠಕ್ಕೆ, ಸಂಚಾರಿ Highcourt ಪೀಠಕ್ಕೆ ಮೀಸಲಿಡಬೇಕು, ಸ್ಟೇಟ್ ಬ್ಯಾಂಕಲ್ಲಿ ಇರುವಂಥದ್ದು.
ಅಂದರೆ ಹಳೆ ಅಂದರೆ Mangaluru ಲ್ಲಿ ಸ್ಟೇಟ್ ಬ್ಯಾಂಕಲ್ಲಿರುವಂಥದ್ದು. ಸರಿ.
ಸೊ ಅದು Highcourt ಪೀಠಕ್ಕೆ ಮೀಸಲಿಡಬೇಕು ಹೇಳುವಂಥದ್ದು ಈಗಾಗಲೇ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ.
ಹಾಂ ಹಾಂ.
ಅದು ಬಿಟ್ಟರೆ ಈಗ ಕೆನರಾ ಕಾಲೇಜಿನ ಪಕ್ಕದ ಸೆಂಟರ್ ಆಫ್ ಸಿಟಿಯಲ್ಲಿರುವಂತಹ ಜೈಲ್ ಏನಿದೆ, ಇನ್ನೊಂದು ಕೆಲವೇ ತಿಂಗಳಲ್ಲಿ ಅದು ಶಿಫ್ಟ್ ಆಗ್ತದೆ.
ಹ್ಞೂ.
ಅಲ್ಲಿ ಒಂದು ಆರು ಎಕರೆ ಜಾಗ ಇದೆ, ಆರಿಂದ ಏಳು ಎಕರೆ ಜಾಗ ಇದೆ.
ಹಾಂ ಹಾಂ. ಓಹೋ ಹೋ.
ಸೊ ಅಲ್ಲಿ ಕೂಡ Highcourt ಪೀಠ ಆಗಲಿಕ್ಕೆ ನಮ್ಮ ಸಂಚಾರಿ ಪೀಠ, ಮುಖ್ಯವಾಗಿ ಸಂಚಾರಿ ಪೀಠ ಆಗಲಿಕ್ಕೆ ಬಹಳ ಸೂಕ್ತವಾದಂತಹ ಪ್ರದೇಶ.
ಹಾಂ ಹಾಂ.
ಯಾಕಂತ ಹೇಳಿದರೆ ಮೊದಲಿಗೆ ಸಂಚಾರಿ ಪೀಠ ಆಗಬೇಕು.
ಹ್ಞೂ.
ಸಂಚಾರಿ ಪೀಠದ ಒಂದು ಪ್ರೊಸೀಡಿಂಗ್ಸ್ ಏನಿದೆ ಆ ನಂತರ ಅದಕ್ಕೆ ನಾವು ಮೇನ್ Highcourt ಪೀಠಕ್ಕೆ ನಾವು ಅದಕ್ಕೆ ಸ್ಥಳಾವಕಾಶವನ್ನು ಹುಡುಕಬೇಕು.
ಹಾಂ ಹಾಂ ಹಾಂ.
ಈಗಾಗಲೇ ನಾವು ಅದಕ್ಕೂ ಕೂಡ ನಮ್ಮ ಮುಲ್ಕಿಯಲ್ಲಿರುವಂತಹ ಸುಂದರಾಮ್ ಶೆಟ್ಟಿ ಸಭಾಭವನ ಅಲ್ಲಿ ಕೋಲ್ನಾಡಲ್ಲಿ ಅದರ ಎದುರುಗಡೆ ಸುಮಾರು ನೂರು ಎಕರೆ ಜಾಗ ಕೆ ಡಿ ಬಿ ಅವರಿಗೆ ಮೀಸಲಿಟ್ಟ ಜಾಗ, ಅಲ್ಲಿ ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ ಆಗದೆ ಇರುವಂತಹ ಸ್ಥಳ, ಅದನ್ನು ಕೂಡ ನಾವು Highcourt ಪೀಠ ಮುಂದೆ ಆಗುವಂತಹ Highcourt ಪೀಠಕ್ಕೆ ಜಾಗ ಈಗಲೇ ಮೀಸಲಿಡಬೇಕು ಎಂಬುದನ್ನು ಕೂಡ ನಾವು ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ.
ಹ್ಞೂ. ಕೋಲ್ನಾಡು ಕೋಲ್ನಾಡು ಹತ್ರ. ಹಾಂ ಹಾಂ. ಹ್ಞೂ ಹ್ಞೂ. ಮನ ಮನವಿ
ಸೊ ಆದ ಕಾರಣ ಇದೆಲ್ಲ ಪ್ರದೇಶಗಳು ಈಗ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ Mangaluru ಇನಲ್ಲಿ ಈ ಒಂದು ವಿಶಾಲವಾದಂಥ ಪ್ರದೇಶಗಳು ನಮಗೆ Highcourt ಪೀಠ ಸ್ಥಾಪನೆಗೆ ಬಹಳ ಅನುಕೂಲ ಆಗ್ತದೆ ಅಂತ ಹೇಳುವಂಥದ್ದು ನಮ್ಮ
ಅಂದರೆ ಬರೀ ಹೋರಾಟ ಮಾತ್ರವಲ್ಲ, ಅದಕ್ಕೆ ರೂಪುರೇಷೆಗಳನ್ನೆಲ್ಲ ಮಾಡಿ ಸ್ಥಳ ಎಲ್ಲಿ ಅನ್ನುವಂಥ ಒಂದು ಯೋಜನೆಗಳನ್ನು ಮಾಡಿದ್ದೀರಿ.
ಖಂಡಿತವಾಗಿ ಖಂಡಿತ ನಾವು ಬೆಳ್ತಂಗಡಿ ಆಗಿರ್ಬೋದು, ಸುಳ್ಯ ಆಗಿರ್ಬೋದು, ಅಲ್ಲಿ ಕೂಡ ನಾವು ವಕೀಲ ಸಂಘದ ಮೂಲಕ ನಾವು ಸಾಮಾನ್ಯ ಜನರನ್ನು ಕೂಡ ಮೀಟಾಗಿ ಅವರಿಗೆ ಅದರ ಬಗ್ಗೆ ತಿಳುವಳಿಕೆ ತಿಳಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ.
ಸರಿ. ಹ್ಞೂ. ಮಾಡ್ತಾ ಇದ್ದೆ.